ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ಎಲ್ಲರಿಗೂ ಕೂಡ Jyothirmaya Nadi Astrology YouTube ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ, ನಾವು ಈ ದಿನ ನೋಡಿ ಆಸ್ತಿಯನ್ನ ಖರೀದಿ ಮಾಡುವಂತಹ ಒಂದು ವಿಚಾರ, ವಾಹನವನ್ನು ಖರೀದಿ ಮಾಡುವಂತಹ ಒಂದು ವಿಚಾರ, ಇನ್ನು ಜಮೀನನ್ನ ಖರೀದಿ ಮಾಡುವುದಕ್ಕೆ ಯಾವ ದಿನ, ಯಾವ ನಕ್ಷತ್ರ, ಯಾವ ತಿಥಿ ಶ್ರೇಷ್ಠ ಅನ್ನುವಂತಹ ಒಂದು ವಿಚಾರಗಳನ್ನು ಬಹಳಷ್ಟು ಜನ ಪ್ರಶ್ನೆ ಮಾಡ್ತಾ ಇರ್ತಾರೆ. ಆ ಒಂದು ಪ್ರಶ್ನೆಗಳ ಒಂದು ವಿಚಾರದಿಂದ ಈ ವಿಡಿಯೋದಲ್ಲಿ ನಾವು ಉತ್ತರವನ್ನು ತಿಳಿದುಕೊಳ್ಳೋಣ. ನೋಡಿ, ವಿಶೇಷವಾಗಿ ಮನೆಯನ್ನು ಖರೀದಿ ಮಾಡುವಂತಹ ಒಂದು ವಿಚಾರ ಆಗಿರ್ಬೋದು, ಅಥವಾ ಭೂಮಿಯನ್ನ, ನಿವೇಶನವನ್ನು ಖರೀದಿ ಮಾಡುವಂತಹ ಒಂದು ವಿಚಾರಗಳಿಗೆ ಬುಧ, ಗುರು, ಶುಕ್ರವಾರಗಳು ಅತ್ಯಂತ ಶ್ರೇಷ್ಠ ಮತ್ತು ಶ್ರೇಯಸ್ಸನ್ನು ಉಂಟು ಮಾಡುವಂತಹ ವಾರಗಳಾಗಿರುತ್ತೆ. ವಾರಗಳ ಪ್ರಕಾರ ನೋಡುವಂಥದ್ದಾದರೆ, ಇನ್ನು ತಿಥಿಗಳ ಪ್ರಕಾರ ನೋಡುವಂಥದ್ದಾದರೆ ನೋಡಿ, ವಿಶೇಷವಾಗಿ ಪ್ರಥಮ, ದ್ವಿತೀಯ, ಪಂಚಮಿ, ಷಷ್ಠಿ ಷಷ್ಠಿ ತಿಥಿ ಕೂಡ ಈ ಒಂದು ಆಸ್ತಿಯ ಖರೀದಿಯ ಒಂದು ವಿಚಾರದಲ್ಲಿ ಬಹಳಷ್ಟು ಶ್ರೇಯಸ್ಸನ್ನು ಉಂಟು ಮಾಡುತ್ತೆ. ಭೂಮಿ ಖರೀದಿಯ ಒಂದು ವಿಚಾರದಲ್ಲಿ ಶ್ರೇಯಸ್ಸನ್ನು ಉಂಟು ಮಾಡುತ್ತೆ. ಇನ್ನು ಸಪ್ತಮಿ, ದಶಮಿ, ತ್ರಯೋದಶಿ, ಏಕಾದಶಿ ಈ ದಿನಗಳು ಕೂಡ ಅತ್ಯಂತ ಶುಭ ಫಲವನ್ನು ಉಂಟು ಮಾಡುತ್ತೆ. ಈ ಒಂದು ತಿಥಿಯಲ್ಲಿ ಮತ್ತು ವಾರದಲ್ಲಿ ಆಸ್ತಿಯನ್ನ ಮತ್ತು ನಿವೇಶನವನ್ನ, ವಾಹನವನ್ನ ಖರೀದಿ ಮಾಡುವಂಥದ್ದು ಬಹಳಷ್ಟು ಶ್ರೇಯಸ್ಸು ಉಂಟು ಮಾಡುತ್ತೆ ಅನ್ನುವಂತಹ ಒಂದು ವಿಚಾರಗಳನ್ನು ನಾವು ತಿಳ್ಕೊಬೋದಾಗಿರುತ್ತೆ. ಇನ್ನು ನಕ್ಷತ್ರದ ಪ್ರಕಾರ ನಾವು ನೋಡುವಂಥದ್ದಾದ್ರೆ ನೋಡಿ, ಮೃಗಶಿರ ನಕ್ಷತ್ರ, ಪುನರ್ವಸು, ಆಶ್ಲೇಷ ನಕ್ಷತ್ರ, ಮಘ ನಕ್ಷತ್ರ, ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ, ಮೂಲ ನಕ್ಷತ್ರ, ರೇವತಿ ನಕ್ಷತ್ರ. ಈ ನಕ್ಷತ್ರಗಳಲ್ಲಿ ವಿಶೇಷವಾಗಿ ಭೂಮಿಯನ್ನ ಮತ್ತು ಮನೆಯನ್ನ ಕೊಂಡ್ಕೊಳ್ಬೋದಾಗಿರುತ್ತೆ, ವಾಹನವನ್ನು ಕೊಂಡ್ಕೊಳ್ಬೋದಾಗಿರುತ್ತೆ. ಯಾವುದೇ ಬೆಲೆ ಬಾಳುವಂತಹ ಆಸ್ತಿಯನ್ನ ಕೊಂಡುಕೊಂಡು ನಾವು ಅದರ ಒಂದು ಶ್ರೇಯಸ್ಸನ್ನು ಅನುಭವಿಸ್ಬೋದಾಗುತ್ತೆ ಅನ್ನುವಂಥದ್ದು ಶಾಸ್ತ್ರಸಮ್ಮತವಾಗಿರ್ತಕ್ಕಂಥದ್ದು. ಇನ್ನು ಅದೇ ರೀತಿ ಮಾರುವುದಕ್ಕೂ ಕೂಡ ಕ್ರಯ ಮತ್ತು ವಿಕ್ರಯ ಎರಡಕ್ಕೂ ಕೂಡ ಈ ಒಂದು ತಿಥಿಗಳು ಶ್ರೇಷ್ಠ ಆಗುತ್ತೆ.
ಅನ್ನುವಂಥದ್ದು ಶಾಸ್ತ್ರದ ಮುಖಾಂತರ ನಾವು ತಿಳ್ಕೊಬೋದಾಗಿರುತ್ತೆ. ಇದಿಷ್ಟು ಕೂಡ ಈ ಒಂದು ಆಸ್ತಿ ಖರೀದಿಯ ಒಂದು ವಿಚಾರದಲ್ಲಿ ನಾವು ತಪ್ಪದೆ ಪಾಲಿಸಬೇಕಾಗತ್ತೆ. ಅದರಿಂದ ಶುಭ ಫಲವನ್ನು ಪಡಿಬೋದಾಗಿರುತ್ತೆ. ಇದಿಷ್ಟು ಈ ಒಂದು ವಿಚಾರ ಆಗಿರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಜಗನ್ಮಾತೆಯ ಒಂದು ದಿವ್ಯ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವತೆ ಲಲಿತಾಂಬಿಕೆ ಬಳಿ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.